ಹಾಯ್ ಸ್ನೇಹಿತರೆ, welcome to our YouTube channel D N G Wonder World. ಇವತ್ತಿನ ರೆಸಿಪಿ ಪ್ರೊಟೀನ್ ದೋಸೆ. ಪ್ರೋಟೀನ್ ದೇಹಕ್ಕೆ ತುಂಬ ಒಳ್ಳೆ ತುಂಬ ಬೇಕಾಗಿರುವಂಥ ಅಂಶ. ಸೊ ಒಂದು ಪ್ರೊಟೀನ್ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಎಲ್ಲ ಥರ ಕಾಳು ಯೂಸ್ ಮಾಡ್ತಾಯಿದ್ದೀವಿ. ಸೊ ಕಾಳುಗಳಲ್ಲಿ ಮೋಸ್ಟ್ ಪ್ರಾಬಬ್ಲಿ ತುಂಬ ಜಾಸ್ತಿನೇ ಇರುತ್ತೆ ಪ್ರೋಟೀನ್ಸು. ನೋಡಿ, ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಅಳತೆ ಪ್ರಕಾರ ತೊಗೋಬೇಕು. ನಾನಿಲ್ಲಿ ಎರಡು ಒಂದು ಗ್ಲಾಸ್ ಇಡ್ಲಿ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅರ್ಧ ಗ್ಲಾಸು ಉದ್ದಿನಬೇಳೆ, ಒಂದೇ ಗ್ಲಾಸಲ್ಲಿ ಉದ್ದಿನಬೇಳೆ. ಇನ್ನು ಸ್ವಲ್ಪ ಎಲ್ಲ ಥರ ಕಾಳುಗಳನ್ನು ಹಾಕ್ತಾಯಿದ್ದೀನಿ ಇದರಲ್ಲಿ. ಹೆಸ್ರು ಕಾಳು ದೇಹಕ್ಕೆ ತುಂಬ ತಂಪು, ಹೈ ಪ್ರೋಟೀನ್ ಇದೆ ಇದರಲ್ಲಿ ಹೆಸ್ರು ಕಾಳಲ್ಲಿ. ತೊಗರಿಬೇಳೆ, ಇದರಲ್ಲಿ ನಾನು ಮೈಸೂರು ದಾಲ್ ಯೂಸ್ ಮಾಡ್ತಾಯಿದ್ದೀನಿ, ತೊಗರಿಬೇಳೆ. ನೆಕ್ಸ್ಟು ಕಡಲೆಕಾಳು, ಎಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಲೋಟದಲ್ಲಿ ಅರ್ಧ ಅರ್ಧ ಲೋಟ ತೊಗೊಳ್ತಾ ಇದ್ದೀನಿ. ಕಾಫಿ ಟೀ ಕುಡಿತೀವಲ್ಲ ಆ ಲೋಟದಲ್ಲಿ. ಕಡಲೆ ಬೀಜ ಕಡಲೆ ಬೀಜ ಹೈ ಪ್ರೋಟೀನು, ಬಡವರ ಬಾದಾಮಿ ಅಂತಲೇ ಹೇಳ್ಬೋದು ಕಡಲೆ ಬೀಜನ. ನೆಕ್ಸ್ಟು ಕಡಲೆಬೇಳೆ. ನೋಡಿ, ಇಷ್ಟೆಲ್ಲ ಐಟಮ್ಸ್ ಹಾಕ್ತಾಯಿದ್ದೀವಿ. ಇಷ್ಟೆಲ್ಲ ಐಟಮ್ಸ್ ಹಾಕ್ಕೊಂಡು ಇನ್ನೂ ಇದೆ ಹೆಸರು ಬೇಳೆ ಇಷ್ಟು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಮೆಂತ್ಯ ಮೆಂತ್ಯ ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ತೊಳೆದು ನೋಡಿ, ಈ ಥರ ಎಲ್ಲ ನೀಟಾಗಿ ತೊಳೆದು ನೈಟ್ ಓವರ್ ಸೇ ಸೋಕ್ ಮಾಡಬೇಕು, ಮೀನ್ಸ್ ನೆನೆಸ್ಬೇಕು ಅದನ್ನು ನೀಟಾಗಿ ಒಂದು ಎರಡು ಮೂರು ಸಲ ನೀಟಾಗಿ ತೊಳ್ಕೊಳ್ಳಿ. ಈ ಥರ ನೈಟ್ ಕಂಪ್ಲೀಟಾಗಿ ನೆನೆಯಕ್ಕೆ ಬಿಟ್ಬಿಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡು ಒಂಚೂರು ಜೀರಿಗೆ ಒಂಚೂರು ಶುಂಠಿ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಹಿಟ್ಟು. ಅದಕ್ಕೊಂದು ಸ್ವಲ್ಪ ಉಪ್ಪು, ನೆಕ್ಸ್ಟು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದು ಕಲರ್ ಬರುತ್ತೆ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ದೋಸೆಗೆ. ಅದಾದಮೇಲೆ ಮೊಸರು ಮೊಸರು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ತುಂಬ ರುಚಿಯಾಗಿರುತ್ತೆ ಈ ದೋಸೆ. ಎಲ್ಲ ಥರ ಕಾಳು ಯೂಸ್ ಮಾಡೋದ್ರಿಂದ ಹೈ ಪ್ರೋಟೀನು, ಮಕ್ಕಳು ಟಿಫನ್ಗೆ, ಸ್ನ್ಯಾಕ್ಸ್ಗೆ, ಮಕ್ಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡಿ ನೋಡಿ. ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ದೋಸೆ ಅನ್ನೋದ್ರಿಂದ. ಸೊ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಳ್ಳಿ.
ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಹಾಕೋದ್ರಿಂದ, ಸಕ್ಕರೆ ಹಾಕೋದ್ರಿಂದ ಕಲರ್ ಬರುತ್ತೆ, ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ನೋಡಿ, ಈ ಥರ ತವಾ ಸ್ವಲ್ಪ ಕಾಯಿಸ್ಕೊಂಡು ದೋಸೆ ಹಾಕ್ಕೊಂಡು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹೈ ಪ್ರೋಟೀನ್ ಆಗಿರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ದೇಹಕ್ಕೆ ನಮಗೆ ಪ್ರೋಟೀನ್ಸ್ ಅವಶ್ಯಕತೆ ಇದ್ದೇ ಇದೆ ಪ್ರತಿಯೊಬ್ಬ ಮನುಷ್ಯನಿಗೂ. ಇಷ್ಟು ಪರ್ಸೆಂಟೇಜ್ ಅಂತ ಪ್ರೋಟೀನ್ಸ್ ನಾವು ತೊಗೊಳ್ಳೇಬೇಕು ದೇಹಕ್ಕೆ ಡೈಲಿ. ಸೊ ಈ ಥರ ವಾರಕ್ಕೊಮ್ಮೆ, ನಾಲ್ಕೈದು ದಿನಕ್ಕೊಮ್ಮೆ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಮಕ್ಕಳು ಡೈರೆಕ್ಟಾಗಿ ಕಾಳು ತಿನ್ನಲ್ಲ ಅಂದವ್ರಿಗೆ ಈ ಥರ ದೋಸೆ ಮಾಡಿಕೊಡಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಪಲ್ಯ, ಚಟ್ನಿ ಏನಾದರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಇದಕ್ಕೆ ನಾನು ಚಟ್ನಿ ಮಾಡ್ತಾಯಿದ್ದೀನಿ, ಹೇಗೆ ಮಾಡೋದು ಅಂತ ನೋಡ್ತೀನಿ. ತೆಂಗಿನಕಾಯಿ ಸ್ವಲ್ಪ ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಮೂರು ಬೆಳ್ಳುಳ್ಳಿ ಹೆಸಳು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಒಂದು ಸ್ವಲ್ಪ ಜೀರಿಗೆ. ಸೊ ಇದು ಸಿಂಪಲ್ ಚಟ್ನಿ, ಬೇಗನೆ ಮಾಡ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಎಲ್ಲನೂ ರುಬ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಇದನ್ನು. ಬೇಕು ಅಂದರೆ ನೀವು ಒಗ್ಗರಣೆ ಕೊಡ್ಕೋಬೋದು ಇದಕ್ಕೆ. ನಾನು ಇಲ್ಲೇನೂ ಮಾಡಿಲ್ಲ, ಸೊ ಜಸ್ಟ್ ಜಸ್ಟ್ ಪ್ಲೈನ್ ಚಟ್ನಿ ಮಾಡ್ತಾಯಿದ್ದೀನಿ ಇದಕ್ಕೆ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವ್ಯೂ ಮಾಡಿ, ಹೇಗಿದೆ ಅಂತ ಮಾಡಿ ನೋಡಿಕೊಂಡು ದಯವಿಟ್ಟು ಟೇಸ್ಟ್ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ರುಚಿಕರವಾದ ಹಾಗೂ ಆರೋಗ್ಯಕರವಾದ ಒಂದು ದೋಸೆ ರೆಸಿಪಿ. ಇನ್ನು ನಾನು ಮುಂತಾದ ರೆಸಿಪಿಗಳೊಂದಿಗೆ ಭೇಟಿ ಮಾಡ್ತೀನಿ. Thank you.